ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹುಶಃ ಈ ರೀತಿಯ ಸಂದಿಗ್ಧತೆಗಳು, ಈ ರೀತಿಯ ಪ್ರಕರಣಗಳು ಬೇರೆ ಯಾವ ದೇಶದಲ್ಲಿಯೂ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರೋದಿಲ್ಲ ಅಂತ ನನಗನ್ಸತ್ತೆ. ವಿಚಿತ್ರಾತಿ ವಿಚಿತ್ರವಾದಂಥ ಪ್ರಕರಣಗಳು, ವಿಲಕ್ಷಣಾದಿ ವಿಲಕ್ಷಣ ಪ್ರಕರಣಗಳು. ಈ ದೇಶದ ನಾಗರಿಕನಿರೋದಿಲ್ಲ, ಆದರೂ ಆತನಿಗೆ ಮತದಾನದ ಹಕ್ಕನ್ನು ಕೊಡಿ. ಆತ ನಾಗರಿಕ ಹೌದೋ ಅಲ್ಲೋ ಅಂತ ಚುನಾವಣಾ ಆಯೋಗ ಕೇಳೋ ಹಂಗಿಲ್ಲ. ನಾಗರಿಕತೆ ಪ್ರಶ್ನೆ ಚುನಾವಣಾ ಆಯೋಗದ್ದಲ್ಲ, ಗೃಹ ಸಚಿವಾಲಯದ್ದು. ಹಿಂದೂಗಳ ದೇವಾಲಯದೊಳಗಡೆ ಮುಸಲ್ಮಾನರು ಅಂಗಡಿಯನ್ನಿಟ್ಟು ನಡೆಸಬಹುದಾ? ಕಾವಡಿ ಯಾತ್ರೆ ನಡೆಯುವ ಸಂದರ್ಭದಲ್ಲಿ ಸಂಪ್ರದಾಯವಾದಿಗಳಾದಂಥ ಭಕ್ತರು ಹೋಗುವಂಥ ರಸ್ತೆ ಉದ್ದಕ್ಕೂ ಇರುವಂಥ ಹೋಟೆಲ್ಲು ಯಾರದು ಅಂತ ನೋಡುವ ಹಕ್ಕು ಆ ಯಾತ್ರಾರ್ಥಿಗಳಿಗೆ ಇರೋದಿಲ್ಲ. ಅವ್ರು ಯಾರು ಅಂತ ತಿಳ್ಕೋಬೇಕು ಅಂದರೆ ಅದಕ್ಕೆ ಕೋರ್ಟಿನಲ್ಲಿ ಮೊಕದ್ದಮೆ ಬೀಳುತ್ತೆ. ಮತ್ತು ಒಬ್ಬ ವ್ಯಕ್ತಿಯ ಖಾಸಗಿತನವನ್ನು ನೀವು ಹೇಗೆ ಪ್ರಶ್ನಿಸ್ತೀರಿ? ಆತ ಸುಳ್ಳು ಹೆಸರಿಟ್ಕೊಂಡು ಬೇಕಾದರೂ ಹೋಟೆಲನ್ನು ನಡೆಸಬಹುದು ಅನ್ನುವಂಥ ವಾದವನ್ನು ಮಂಡನೆ ಮಾಡಲಾಗತ್ತೆ. ಇಂಥವೆಲ್ಲಾದರೂ ಕೇಸ್ಗಳನ್ನು ನೀವು ಕೇಳಿದ್ದೀರಾ? ಇವೆಲ್ಲ ಭಾರತ ದೇಶದಲ್ಲಿ ನಡೀತವೆ. ಎಲ್ಲವೂ ಒಂದೂವರೆ ತಿಂಗಳ ಅವಧಿಯಲ್ಲಿ ನಡೆದಂಥ ಪ್ರಕರಣಗಳಿವು. ಹಳೇದು ಬಿಟ್ಬಿಡ್ರಿ, ಈಗ ಲೇಟೆಸ್ಟ್ ತಾಜಾ ಸುದ್ದಿಗಳನ್ನು ನಿಮ್ಗೆ ಹೇಳ್ತಾ ಇರೋದು. ಚುನಾವಣಾ ಆಯೋಗಕ್ಕೆ ಬಂದಂಥ ಪ್ರಕರಣವನ್ನು ನೀವು ನೋಡಿದ್ರಿ ಬಿಹಾರದಲ್ಲಿ. ಸ್ವತಃ ಕೋರ್ಟು ಜಸ್ಟಿಸ್ ಧುಲಿಯಾ ಕೇಳ್ತಾರೆ, ಏನಂತ? ನಾಗರಿಕತೆಯನ್ನು ಕೇಳಲಿಕ್ಕೆ ನೀವು ಯಾರು ಅಂತ ಚುನಾವಣಾ ಆಯೋಗ ಕೇಳ್ತಾರೆ. ಅಲ್ರಿ, ಚುನಾವಣಾ ಆಯೋಗ ಮತದಾನದ ಹಕ್ಕನ್ನು, ಗುರುತಿನ ಪತ್ರವನ್ನು ಕೊಡುವಂಥ ಸಂವಿಧಾನದತ್ತ ಸ್ವಾಯತ್ತ ಸಂಸ್ಥೆ. ಮತದಾನದ ಹಕ್ಕನ್ನು ಯಾರು ಕೊಡ್ತೀರಿ? ಒಂದು, 18 ವರ್ಷ ದಾಟಿರ್ಬೇಕು ಅವನಿಗೆ. ಎರಡನೇದು, ಈ ದೇಶದ ನಾಗರಿಕನಾಗಿರಬೇಕು. ಕೋರ್ಟ್ ಕೇಳತ್ತೆ, ಆತ ಈ ದೇಶದ ನಾಗರಿಕ ಹೌದು ಅಲ್ಲೋ ಅನ್ನೋದನ್ನು ಕೇಳಲಿಕ್ಕೆ ನೀವು ಯಾರು? ಅದನ್ನು ನೋಡ್ಕೊಳ್ಳಿಕ್ಕೆ ಗೃಹ ಸಚಿವಾಲಯ ಇದೆ ಅಂತ ಹೇಳ್ತದೆ. ಏನಂತ ಹೇಳ್ತಿರೋದಕ್ಕೆ? ಇನ್ನು ಪವಿತ್ರ ಗಂಗಾಜಲ ತೆಗೆದುಕೊಂಡು ಪಾಪ ನೂರಾರು ಮೈಲಿ ಸದ್ಭಕ್ತರು ನಡ್ಕೊಂಡು ಹೋಗ್ತಿರ್ತಾರೆ, ಪರ್ಯಟನೆ ಮಾಡ್ತಿರ್ತಾರೆ. ಮಡಿ, ಶುಚಿತ್ವ, ಶ್ರದ್ಧೆ, ನಂಬಿಕೆ, ಭಕ್ತಿ ಎಲ್ಲವೂ ಮೇಳೈಸಿರುವಂಥ ಮನಸ್ಥಿತಿಯಲ್ಲಿರುವಂಥ ಜನ ದೇವರಿಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡಂಥ ಸಂದರ್ಭ. ಆತ ಒಂದು ತುತ್ತು ಆಹಾರವನ್ನು ಸ್ವೀಕರಿಸಬೇಕು. ಆ ಆಹಾರ ತನಗೆ ಯಾವ ಆಹಾರ ಬೇಕೋ ಅದನ್ನು ತಿನ್ನುವಂಥ ಹಕ್ಕಿರಲಿಕ್ಕೆ ಆತ ಕೇಳ್ಕೊಳ್ಳೋದು.
ಯಾರೋ ರಹೀಂ ಸಾಬ ಬಂದು ವೈಷ್ಣೋ ಡಾಬಾ ಅಂತ ಹೆಸರಿಟ್ಟು ನಮಗೆ ಕೊಡಬಾರ್ದು. ನಾವು ನಮ್ಮವರೇ ಮಾಡಿರುವಂಥ ನಿರ್ಮಲವಾದಂಥ ಶುದ್ಧವಾದಂಥ ಆಹಾರವನ್ನು ತಿನ್ನಬೇಕು ಅಂತ ಒಬ್ಬ ಯಾತ್ರಾರ್ಥಿ, ಒಬ್ಬ ಕಾವಡ್ ಅಂತಾರೆ ಅವ್ರಿಗೆ, ಕಾವಡು ನಿರೀಕ್ಷೆ ಮಾಡೋದು, ಅಪೇಕ್ಷೆ ಮಾಡೋದು ತಪ್ಪ. ನಿನ್ನೆ ಕೋರ್ಟ್ನಲ್ಲಿ ಮೊಕದ್ದಮೆ ಶುರುವಾಯಿತು ವಿಚಾರಣೆ. ನಿಮ್ಗೆ ಹೇಳಿದ್ದೆ ಕಳೆದ ವಾರ ಇದ್ರ ಬಗ್ಗೆ. ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಹೋದ ವರ್ಷ ಜುಲೈ 22ನೇ ತಾರೀಕು YogiAdityanath ಅವರು ಮಾಡಿರುವಂಥ ಆದೇಶದ ಮೇಲೆ ಇಂಟೀರಿಯಂ ಇಂಜಂಕ್ಷನ್ ತರಲಾಗಿತ್ತು, ತಾತ್ಕಾಲಿಕ ತಡೆಯಾಜ್ಞೆ. ಏನಂತ, ಕಾವಡಿ ಯಾತ್ರಾದವರು ಯಾರು ಹರಿದ್ವಾರ ಋಷಿಕೇಶದಿಂದ ದೇಶದ ಎಲ್ಲ ಭಾಗಗಳಿಗೆ ನೀರನ್ನು, ಪವಿತ್ರ ಜಲವನ್ನು ತೆಗೆದುಕೊಂಡು ಹೋಗ್ತಾರೋ ಅದರ ಎಡಬದಿ ಬದಿಗಳಿರುವಂಥ ಹೋಟೆಲ್ಗಳೇನಿದ್ದಾವೆ, ಅಕ್ಕಪಕ್ಕ ಇರೋ ಹೋಟೆಲ್ಗಳವರು ತಮ್ಮ ನಾಮಫಲಕವನ್ನು ಹಾಕಬೇಕು, ಮಾಲಕರು ಯಾರು ಅಂತ ಹಾಕಬೇಕು ಅಂತ ಕೇಳಿದರು. ಏನಾದರೂ ತಪ್ಪಿದೇನ್ರಿ ಇದರಲ್ಲಿ? ಯಾವುದರ ಹೆಸರು ನಿಮ್ಮದು, ನಿನ್ನ ಹೆಸರು ಏನು ಅಂತ ಹಾಕು, ಹೋಟೆಲ್ ಹೆಸರು ಮತ್ತು ನಿನ್ನ ಮಾಲೀಕನ ಹೆಸರು ಹಾಕು ಅಂತ ಕೇಳಿದರು. ಅದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆ ಬಂದ್ಬಿಡ್ತೀವಿ. ಮತ್ತೆ ಈ ವರ್ಷ ಅದೇ ಪ್ರಕರಣ ಬಂತು. ಈ ಬಾರಿ ಸ್ವಲ್ಪ ರಿವಿಷನ್ ಮಾಡಿದರು, ಇದರಲ್ಲಿ ಸ್ವಲ್ಪ ಅದನ್ನು ತಿದ್ದುಪಡಿ ಮಾಡಿದ, ಆವೃತ್ತಿ ಮಾಡಿದರು YogiAdityanath. ಏನಂತ, ನಿಮಗೆ ನಿಮ್ಮ ಹೆಸರನ್ನು ಗೌಪ್ಯವಾಗಿ ಇಡಬೇಕು ಅಂತ ಇದೆಯಲ್ಲಪ್ಪ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನಿಮ್ಮ ಕೌಂಟರ್ನಲ್ಲೊಂದು QR code ಇಡಿ. ಆ QR ಕೋಡ್ನ ನಾವು ಹಿಂಗೆ ಮೊಬೈಲಲ್ಲಿ ಹಿಡಿದ ತಕ್ಷಣ ಮಾಲಕರು ಯಾರು ಅಂತ ಹೆಸರು ಬರಬೇಕು. ಅದು ಬೇರೆದವ್ರಿಗೂ ಗೊತ್ತಾಗೋದಿಲ್ಲ, ನಿಮಗೂ ಯಾವುದೇ ರೀತಿಯ ಮುಜುಗರ ಇಲ್ಲ. ಯಾರಿಗೆ ಅಗತ್ಯ ಇದೆಯೋ ಅವರು QR ಕೋಡ್ನ ಚೆಕ್ ಮಾಡ್ಕೋತಾರೆ, ಯಾರ್ದಿದು ಮಾಲಕರು ಅಂತ. ಯಾರಿಗದು ಅಗತ್ಯ ಇಲ್ವೋ ಬಂದು ತಮ್ಮ ಪಾಡಿಗೆ ತಾವು ತಿಂದು ಹೋಗ್ತಾರೆ. ಅದು ವೈಷ್ಣೋ ಧಾಬಾ ಅಂತ ತಿಳ್ಕೊಂಡು, ದುರ್ಗಾ ಧಾಬಾ ಅಂತ ತಿಳ್ಕೊಂಡು, ಅಂಬಾ ಧಾಬಾ ಅಂತ ತಿಳ್ಕೊಂಡು ಯಾವುದೋ ಒಂದು ಹೆಸರು ತಿನ್ಕೊಂಡು ಹೋಗ್ತಾರೆ. ಅದಕ್ಕೂ ಕೋರ್ಟ್ ಕೇಸ್ ಹಾಕ್ಬಿಟ್ರು. ನೋಡಿ, ಹಾಕಿದವ್ರು ಯಾರೋ ಮುಸಲ್ಮಾನರು, ಅಂಜುಮನ್ನೆ ಇಸ್ಲಾಮು ಅಂತ ಯಾವುದೇ ಮತಾಂಧ ಶಕ್ತಿಗಳು ಹಾಕಿರೋ ಕೇಸಲ್ಲ. ಒಬ್ಬ ಕಾಲೇಜ್ ಪ್ರೊಫೆಸರ್ ಅಪೂರ್ವಾನಂದ ಝಾ ಅಂಥೇಳಿ ಆತನ ಹೆಸರು. ಆತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾನೆ. ಏನಿದು, YogiAdityanath ಅವರು ಹೋಟೆಲ್ಲಿನ ಮಾಲೀಕರ ಐಡೆಂಟಿಟಿಯನ್ನು ಕೇಳ್ತಾ ಇದ್ದಾರೆ, QR code ಕೇಳ್ತಾ ಇದ್ದಾರೆ, ಇದು ನಿಯಮ ಬಾಹಿರ, ಆತ ತನ್ನ ರಹಸ್ಯವಾಗಿ ತನ್ನ ಹೆಸರು ಇಟ್ಕೋಬಹುದು. ಅಲ್ರಿ, ವ್ಯಾಪಾರ ಮಾಡಲಿಕ್ಕೆ ಕೂತಿದ್ದೀರಿ, ರಹಸ್ಯವಾಗಿ ಯಾಕೆ ಹೆಸರು ಇಟ್ಕೋತೀರಿ? ಏನು ಹೆಸರಿದೆ ಹೇಳಿ, ಬೇಕಾದ್ರೆ ತಿಂತೀವಿ, ಬೇಡ ಅಂತ ಬಿಡ್ತೀವಿ. ಈಗ ಹಲಾಲ್ ಅಂತ ಬೋರ್ಡ್ ಹಾಕದೆ ಹೋದರೆ ಮುಸಲ್ಮಾನರು ಯಾರಾದರೂ ಹೋಗಿ ಅಲ್ಲಿ ಊಟ ಮಾಡೋದನ್ನು ನೀವು ನೋಡಿದ್ದೀರಾ? ಮಾಡೋದಿಲ್ಲ ಅವರು. ಯಾಕೆಂದ್ರೆ ಅವರು ಹಲಾಲ್ ಅಂತ ಖಚಿತ ಆಗಲಾರದೆ ಮಾಂಸಾಹಾರವನ್ನು ಸೇವಿಸೋದಿಲ್ಲ.
ಜಗತ್ತಿನ ಎಲ್ಲ ರಾಷ್ಟ್ರಗಳು ಇನ್ಕ್ಲೂಡಿಂಗ್ ಹಿಂದೂ ಹೋಟೆಲ್ಗಳು ಹಲಾಲ್ ಸರ್ಟಿಫಿಕೇಟನ್ನು ಅಂಟಿಸ್ತವೆ. ನಾವು ಕೇವಲ 15 ದಿವಸ ಶಿವರಾತ್ರಿ ತನಕ, ಅದು ಎಲ್ಲಿ ಇಡೀ ದೇಶಾದ್ಯಂತ ಅಲ್ಲ, ಉತ್ತರಾಖಂಡದಿಂದ ಸುತ್ತಮುತ್ತಲಿರುವಂಥ ರಾಜ್ಯಗಳಲ್ಲಿ ಓಡಾಡುವಂಥ ಯಾತ್ರಾರ್ಥಿಗಳೇನಿದ್ದಾರೆ, ಪರ್ಯಟನಾರ್ಥಿಗಳು, ಅವರ ಅನುಕೂಲಕ್ಕೆ ಅಲ್ಲಿರುವಂಥ ಹೋಟೆಲ್ನಲ್ಲಿ QR code ಹಾಕಲಿಕ್ಕೆ. ಅದಕ್ಕೆ ಅಪೂರ್ವಾನಂದ ಝಾ ಅನ್ನೋ ಕೇಸು, ಅದು ಜಡ್ಜ್ ದ್ವಿಸದಸ್ಯ ಪೀಠದ ಮುಂದೆ ಬರುತ್ತೆ ನೋಡಿ. ಅಂತ ವಿಚಿತ್ರ ನೋಡಿ ಅದು. ಕೆ ಸುಂದರೇಶನ್ನು ಮತ್ತು ಕೋಟೇಶ್ವರ ರಾವ್ ಇರುವಂಥ ಬೆಂಚ್. ಮೊದಲನೇದಾಗಿ ಇಂಥ ಕೇಸುಗಳು ಬಂದ ಸಂದರ್ಭದಲ್ಲಿ ಅದನ್ನ ರಿಜೆಕ್ಟ್ ಮಾಡಬೇಕು. ಕೋರ್ಟು 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ ಫೈನ್ ಹಾಕಬೇಕು. ನೀವು ಅನಗತ್ಯವಾದ ವಿವಾದವನ್ನು ಮಾಡ್ತಾ ಇದ್ದೀರಿ. ಈ ದೇಶದಲ್ಲಿ ಧರ್ಮ ಪರಂಪರೆ ಅಂತೆಲ್ಲ ಇರ್ತವು. ಇತರೆ ಧರ್ಮೀಯರಿಗೆ ಯಾವ ರೀತಿ ಹಕ್ಕು ಸ್ವಾತಂತ್ರ್ಯಗಳಿರ್ತಾವೋ ಹಂಗೆ ಈ ದೇಶದ ಹಿಂದೂಗಳಿಗೂ ಕೂಡ ತಮ್ಮ ಯಾತ್ರಾರ್ಥಿಗಳಿಗೆ ತಾವು ಯಾತ್ರೆ ಮಾಡುವ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದಂಥ ಸವಲತ್ತುಗಳು, ಅವರ ನಂಬಿಕೆ ಶ್ರದ್ಧೆಯನ್ನು ಕಾಪಾಡುವ ಹೊಣೆಗಾರಿಕೆ ಆ ಸಂವಿಧಾನದ್ದು ಮತ್ತು ಸರ್ಕಾರದ್ದಾಗಿದೆ. ಆದ್ದರಿಂದ ಅಲ್ಲಿಯ ಮುಖ್ಯಮಂತ್ರಿ, ಈ ದೇಶದ ಅತಿ ದೊಡ್ಡ ರಾಜ್ಯದ ಮುಖ್ಯಮಂತ್ರಿ, ಅವರು ಒಂದು ಕಾಯ್ದೆಯನ್ನು ಮಾಡಿದ್ದಾರೆ, ಒಂದು ಇದನ್ನು ಆದೇಶವನ್ನು ಮಾಡಿದ್ದಾರೆ, ಅದನ್ನು ಪಾಲಿಸಿ ಅಂತ ಹೇಳಬೇಕು. ಅದು ಬಿಟ್ಟು ಕೇಸ್ ಅಡ್ಮಿಟ್ ಮಾಡ್ಕೊಂಡು 22ನೇ ತಾರೀಕು ವಿಚಾರಣೆಯಲ್ಲಿ ಠಂಗ್ ಅಂತ ನನ್ನ ಮೊನ್ನೆ ಜಿಗದು ಬಂದು ಅಂತ ಹೇಳ್ತಾರೆ. ಇಲ್ಲ, ಈ ರೀತಿ ಮಾಡಬಾರ್ದು, QR code ಇರಬಾರ್ದು, ಇದಿದ್ದು ಬಿಟ್ಟರೆ ನಮಗೆ ಭಾರಿ ತೊಂದರೆ ಆಗಿಬಿಡುತ್ತೆ, ನಮ್ಮನ್ನು ಯಾಕೆ ಈ ರೀತಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಈ ದೇಶದಲ್ಲಿ ಬೇರೆ ಯಾರು ವ್ಯಾಪಾರ ವ್ಯವಹಾರ ಮಾಡಬಾರ್ದಾ, ಇದು ಒಡೆದ ಆಳುವ ನೀತಿ, ಕೋಮುವಾದ ಇದು ಅಂತ ಗಲಾಟೆ. ಕೋರ್ಟ್ ಹೇಳುತ್ತೆ, ಅದು ಇಷ್ಟೇ ಹೇಳೋದಿಲ್ಲ, ನಮ್ಮ ಕಕ್ಷಿದಾರರು ಇದನ್ನು ತಕ್ಷಣದಲ್ಲಿ ತಡೆಯಾಜ್ಞೆ ಕೊಡಬೇಕು ಅಂತ ನಾವು ಭಿನ್ನವಿಸ್ಕೊತಾ ಇದ್ದೀವಿ ಕೋರ್ಟ್ಗೆ, ಮೈಲಾರ್ಡ್ ಅಂತ ಕೇಳ್ತಾರೆ. ಮೈಲಾರ್ಡ್ ಹೇಳ್ತಾರೆ, ಇಲ್ಲ, ಆ ರೀತಿ ತಡೆಯಾಜ್ಞೆ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾದರೆ ವಿಚಾರಣೆ ಈಗ ಮಾಡಲಿಕ್ಕೆ ಆಗೋದಿಲ್ಲ, 22ನೇ ತಾರೀಕು ಮುಂದಿನ ದಿನಾಂಕ ಅಂತ ಹೇಳ್ತಾರೆ, 22nd of July. ತಲೆ ಕೆಟ್ಟೋಗ್ಬಿಡ್ತದೆ ಇವ್ರಿಗೆ. ಇವ್ರು ಹೇಳ್ತಾರೆ, ಸ್ವಾಮಿ 23ನೇ ತಾರೀಕು ಶಿವರಾತ್ರಿ ಮುಗದೆ ಹೋಗತ್ತೆ ಅದು, ಆಮೇಲೆ ನೀವು ಆರ್ಡರ್ ಮಾಡಿದ್ರೇನು ಮಾಡದಿದ್ರೇನು ಏನು ಪ್ರಯೋಜನ, ಮಾಡೋದಾದ್ರೆ ಇವತ್ತೇ ಮಾಡಿ ಅಂತ ಹಠ. ಜಡ್ಜು ಬಗ್ಗೋದಿಲ್ಲ, ಕೋಟೇಶ್ವರರಾವ್ ಬಗ್ಗೋದಿಲ್ಲ, ಸುಂದರೇಶನು ಬಗ್ಗೋದಿಲ್ಲ. ಇಲ್ಲ ಇಲ್ಲ, 22ನೇ ತಾರೀಕು ವಿಚಾರಣೆ ಬರಲಿ, 22ನೇ ತಾರೀಕಿಗೆ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ, ಈಗ ಮಾಡಲಿಕ್ಕೆ ಆಗೋದಿಲ್ಲ. ಹಂಗೆ ನೋಡಿದರೆ ಆಗಸ್ಟ್ 8ರವರೆಗೂ ಈ ಕಾವಡಿ ಯಾತ್ರೆ ನಡೀತಾ ಇರುತ್ತೆ. ಆಮೇಲೆ ಈ ಜಲ ಇದೆಯಲ್ಲ, ಪವಿತ್ರ ಜಲ, ಈ ಜಲವನ್ನು ತಮ್ಮ ತಮ್ಮ ಹಳ್ಳಿಗಳಲ್ಲಿ, ತಮ್ಮ ಗ್ರಾಮಗಳಲ್ಲಿ, ತಮ್ಮ ಊರುಗಳಲ್ಲಿರುವಂಥ ಶಿವಾಲಯದಲ್ಲಿ ಜಲಾಭಿಷೇಕ ಮಾಡಲಿಕ್ಕೆ ತೊಗೊಂಡು ಹೋಗೋದು. ಕಾಲಲ್ಲಿ ಚಪ್ಪಲಿ ಹಾಕ್ಕೊಂಡಿರೋದಿಲ್ಲ, ಅತ್ಯಂತ ಪಥ್ಯದಲ್ಲಿ ಜೀವನ ಮಾಡ್ಕೊಂಡು ಹೋಗುವಂಥ ಸದ್ಭಕ್ತರು, ಅಮಾಯಕ ಜನ, ಲಕ್ಷ ಲಕ್ಷ ಜನ ಅವರು, ಒಬ್ಬರಲ್ಲ ಇಬ್ಬರಲ್ಲ. ನೀವು ಉತ್ತರಾಖಂಡದ ಯಾವ ರಸ್ತೆಯಲ್ಲಿ ಹೋದರೂ ಕೂಡ ನಿಮಗೆ ಪಾದಯಾತ್ರೆ ಮಾಡ್ತಂಥ ಕಾವಡಿ ಯಾತ್ರೆಗಳೇ ಕಾಣೋದು ನಿಮಗೆಲ್ಲ ಕಡೆ ಕಾವಡುಗಳು. ವೆಹಿಕಲ್ ಹೋಗ್ಲಿಕ್ಕಾಗೋದಿಲ್ಲ, ಟ್ರಾಫಿಕ್ ಜಾಮು. ನೀವು ಗಮನಿಸಿದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು ನಡೆಯತ್ತ ಅಂತ ನಿಮ್ಗೆ ಅಚ್ಚರಿ ಆಗುತ್ತೆ. ಕಳೆದ ಬಾರಿ ನಾನೇ ಸ್ವತಃ ಹೋಗಿ ಬಂದಿದ್ದೇನೆ ಅಲ್ಲಿಗೆ. ಅದನ್ನು ನಿಲ್ಲಿಸಬೇಕು ಅಂತ ನಮ್ಮಲ್ಲಿ ಪ್ರಯತ್ನ. ನನಗೆ ಬೇಸರ ಆಗೋದೇನೆಂದರೆ, ನಮ್ಮ ಕೋರ್ಟ್ಗಳಿಗೆ ಯಾವ ಕೇಸನ್ನು ಅಡ್ಮಿಟ್ ಮಾಡ್ಕೋಬೇಕು, ಯಾವುದನ್ನು ರಿಜೆಕ್ಟ್ ಮಾಡಬೇಕು, ಯಾವ ಅರ್ಜಿಯನ್ನು ವಜಾ ಮಾಡಿ ಬಿಸಾಕಬೇಕು ಅನ್ನುವಂಥ ವಿವೇಚನೆ ಯಾಕೆ ಕಳ್ಕೊಂಡ್ಬಿಟ್ಟಿದ್ದಾವೆ? ಎಲ್ಲ ವಿಷಯಗಳಲ್ಲೂ ಮೂಗು ತೋರಿಸೋದು, ಎಲ್ಲ ವಿಷಯದ ಕುರಿತಾಗಿಯೂ ವಿಚಾರಣೆ ನಡೆಸೋದು, ಎಲ್ಲ ವಿಷಯದ ಕುರಿತಾಗೂ ತಡೆಯಾಜ್ಞೆಗಾಗಿ ಪರಿತಪಿಸೋದು, ಇದು ಯಾವ ನೀತಿ, ಇದು ಯಾವ ವ್ಯವಸ್ಥೆ? ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಚುನಾವಣಾ ಆಯೋಗ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ. ನಾಗರಿಕತೆಯನ್ನು ಕೇಳಲಿಕ್ಕೆ ನೀವ್ಯಾರು ಅಂತೀರಿ? ಯಾವುದೋ ಒಂದು ಫರ್ಜಿ ಆಧಾರ್ ಕಾರ್ಡ್ ಇರುತ್ತೆ, ನಕಲಿ ಆಧಾರ್ ಕಾರ್ಡು, ನಕಲಿ ರೇಷನ್ ಕಾರ್ಡ್ ಇರುತ್ತೆ, ಅದನ್ನ ಯಾಕೆ ಮಾನದಂಡ ಅಂತ ತಗೊಳ್ಳೋದಿಲ್ಲ ಅಂತ ಕೇಳ್ತಾರೆ. ಸ್ವತಃ ಚುನಾವಣಾ ಆಯೋಗ ಹೇಳುತ್ತೆ, ಇಲ್ಲ ರೀ, ಇದನ್ನು ಈ ಕಡಲೆಪುರಿ ಪಟ್ಟಣದ ಥರ ಎಲ್ಲ ಕಡೆ ಹಂಚ್ತಾ ಇದ್ದಾರೆ, ಎಲ್ಲ ಕಡೆ ನಕಲಿ ವೋಟರ್ IDಗಳು, ನಕಲಿ ಆಧಾರ್ ಕಾರ್ಡ್ಗಳು ಬಂದಿದ್ದಾವೆ, ಹೀಗಾಗಿ 2003ರ ನಂತರ ಯಾವ್ಯಾವ ಇದಾವೆ ಅದು ಎಲ್ಲ ದಾಖಲಾತಿಗಳನ್ನು ಅಥೆಂಟಿಕ್ಕಾಗಿ ತಗೋತಾ ಇದ್ದೀವಿ, ಕಷ್ಟಪಟ್ಟು ಮಾಡ್ತಾ ಇರೋ ಕೆಲಸ. ಇಲ್ಲ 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 ಇಲ್ಲ, ನೀವು ಅದನ್ನು ನೀವು ಪರಿಶೀಲಿಸಬೇಕು. ಇದಕ್ಕಿಂತ ಭಾಳ ದುರಂತ ಏನು ಗೊತ್ತಾ? ಚಂದ್ರಚೂಡ್ ಅವರಿದ್ದ ಸಂದರ್ಭದಲ್ಲಿ, ಚೀಫ್ ಜಸ್ಟಿಸ್ ಇದ್ದ ಸಂದರ್ಭದಲ್ಲಿ ಒಂದು ಪ್ರಕರಣ ಏನು, ಹಿಂದೂ ದೇವಾಲಯದ ಒಳಗಡೆ ಮುಸಲ್ಮಾನರು ಅಂಗಡಿಯನ್ನು ಹಾಕಬೇಕೇ ಬೇಡವೇ ಅಂತ ಪ್ರಕರಣ. ಚಂದ್ರಚೂಡ್ ಅವರು ಏನಂತ ಆರ್ಡರ್ ಮಾಡಿರ್ಬೋದು ಹೇಳಿ? ಯಾಕೆ ಮುಸಲ್ಮಾನರು ಅಂಗಡಿ ಮಾಡಬಾರ್ದು? ಅವ್ರ ಅಂಗಡಿಯನ್ನು ಮಾಡಬಹುದು, ಅವ್ರಿಗೂ ವ್ಯಾಪಾರ ಮಾಡುವ ಹಕ್ಕಿದೆ. ಈ ಜಾಗದಲ್ಲಿ ಮಾಡಬೇಕು, ಈ ಜಾಗದಲ್ಲಿ ಮಾಡಬಾರ್ದು ಅಂತ ಎಲ್ಲಿಯೂ ಕೂಡ ಇಲ್ಲ. ಆದ್ದರಿಂದ ಹಿಂದೂ ದೇವಾಲಯದ ಪ್ರಾಂಗಣಗಳಲ್ಲಿ ಮುಸಲ್ಮಾನರು ಪ್ರಸಾದ ವಿತರಣೆ ಮಾಡ್ಬೋದು, ಹಣ್ಣು ವಿತರಣೆ ಮಾಡ್ಬೋದು, ಕಾಯಿ ಕೊಡ್ಬೋದು, ಏನೇ ನಮ್ಮ ಹಿಂದೂ ಸಂಪ್ರದಾಯಗಳಿದೆ ಅದರದ್ದೆಲ್ಲ ಅಂಗಡಿ ವ್ಯಾಪಾರ ಮಾಡ್ಬೋದು. ಇದನ್ನಿಟ್ಟುಕೊಂಡು ಪಶ್ಚಿಮ ಬಂಗಾಲದ ಮುಖ್ಯಮಂತ್ರಿ ಏನು ಮಾಡಿದರು ಅಂತಂದರೆ, 3 ಜನ ಮುಸಲ್ಮಾನರಿಗೆ ಟೆಂಡರ್ ಕೊಟ್ಟರು ಮಮತಾ ಬೇಗಂ ಅವರು. ಅವ್ರು ಕೊಟ್ಟರು ಪ್ರಸಾದ ತಿನ್ಕೊಂಡು ನಾವು ಅಡ್ಡಾಡಬೇಕೀಗ. ಆ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಕೋರ್ಟ್ಗಳು ಯಾವ ಮಟ್ಟಿಗೆ ನಮ್ಮ ಬದುಕನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸಿದಾವೆ ಅಂದರೆ ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಂಗೆ ನಿಜಕ್ಕೂ ಬೇಸರ ಆಗುತ್ತೆ. ಏನೇ ಆಗಲಿ, YogiAdityanath ಅವರ ಸರ್ಕಾರದಲ್ಲಿ ತಡೆಯಾಜ್ಞೆ ಸಿಗಲಾರದೆ ಕಾವಡಿ ಯಾತ್ರಾದಲ್ಲಿ QR code ಮೂಲಕ ಯಾತ್ರಾರ್ಥಿಗಳಿಗೆ ಯಾರು ಈತ ಅಂಗಡಿ ಮಾಲೀಕ ಅನ್ನುವಂಥ ತಿಳಿಯುವ ವ್ಯವಸ್ಥೆ ಆಗಿದೆಯಲ್ಲ, ಅದೇ ಸಮಾಧಾನದ ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.